ಹಾಯ್, ಹಲೋ, ನಮಸ್ಕಾರ. Welcome back to Malenadu Vlogger YouTube ಚಾನಲ್ಗೆ. ಸೊ ಸಿರ್ಸಿಲಿರುವಂತಹ ಹಲವಾರು ಜನರಿಗೆ ಈ ಒಂದು ಪ್ಲೇಸ್ ಗೊತ್ತಿರುತ್ತೆ, ಇನ್ನು ಹೊರಗಡೆಯಿಂದ ಬಂದಿರುವಂಥವ್ರಿಗೆ ಗೊತ್ತಿರಲ್ಲ. ಅದಕ್ಕೆ ಈ ಒಂದು ಸ್ಥಳದ ಬಗ್ಗೆ ನಾನು ಹೇಳಕ್ಕೆ ಬಂದಿದ್ದೀನಿ. ಏನು ಸ್ಥಳ, ಇಲ್ಲಿ ಏನು ವಿಶೇಷ ಅಂತ ನೋಡೋಕೆ ಹೋಗ್ತಾ ಇದ್ದೀರಾ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಬ್ಯಾಕ್ಗ್ರೌಂಡಲ್ಲಿ ದೊಡ್ಡ ಮರ ಕಾಣಿಸ್ತಾ ಇದೆ. ಸೊ ಇಲ್ಲಿ ಏನಿದೆ ಅಂತ ಹೇಳ್ಕೊಂಡು ಇವತ್ತು ಒಂದು ಶನಿವಾರ. ಸೊ ಅದಕ್ಕೆ ಯಾರು ಪರಿಚಯ ಮಾಡಿಸ್ತಾ ಇದ್ದೀನಿ, ಹನುಮಂತ ಸ್ವಾಮಿ ಇದು. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮರದಲ್ಲಿ ಮಾರುತಿ ಅಂತ ಇದು. ಸುಮಾರು ಇಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಯಾಕಂದರೆ ಭಕ್ತಾದಿಗಳು ಬೆಳಗ್ಗಿಂದ ಇಲ್ಲಿ ಶನಿವಾರ ಅಂತೂ ನೀವು ಸಿಕ್ಕಾಪಟ್ಟೆ ಜನ ನೋಡ್ಬೋದು. ಇನ್ನು ಇದೇ ರಸ್ತೆಯಲ್ಲಿ ಏನು ಹೋಗ್ತಾರಲ್ಲ, ಈ ರಸ್ತೆ ಮಾರ್ಗದಲ್ಲಿ ಯಾರೇ ಹೋದ್ರು ಕೂಡ ಇಲ್ಲಿ ಒಂದು ಹಾರ್ನ್ ಹಾಕಿ ಹೋಗ್ತಾರೆ, ಇಲ್ಲಾಂದ್ರೆ ದೇವ್ರ ದರ್ಶನ ತಗೊಂಡು ಹೋಗ್ತಾರೆ. ಯಾಕಂದರೆ ಅಪಾರವಾದ ನಂಬಿಕೆ ಜನಕ್ಕೆ ಈ ಒಂದು ದೇವರ ಮೇಲೆ, ಮಾರುತಿ ಸ್ವಾಮಿಯ ಮೇಲೆ ಅಂತ ಹೇಳ್ಕೊಂಡು. ಅದರೊಳಗೂ ಮರದಲ್ಲಿ ಮಾರುತಿ ಅಂತ ಕೇಳಿದ್ರು ಕೂಡಲೇ ವಿಶೇಷ ಅಂತ ಅನ್ಸಂತದೆ. ಯಾಕಂತ ಹೇಳಿದ್ರೆ ಇದು ಮರದಲ್ಲೇ ಮೂಡಿ ಬಂದಿರುವಂತಹ ಮೂರ್ತಿ. ಸೊ ಇನ್ನು ಒಳಗಡೆ ತೋರಿಸ್ತೀನಿ, ಅದಕ್ಕಿಂತ ಮುಂಚೆ ಇಲ್ಲಿನ ವಿಶೇಷತೆ ಎಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ. ಬನ್ನಿ, ಇವಾಗ ದೇವ್ರ ದರ್ಶನ ತಗೊಂಡು ನಿಮಗೂ ಕೂಡ ದರ್ಶನ ತೋರಿಸ್ತೀನಿ ದೇವರದ್ದು. ಹಾಗೆ ಇಲ್ಲಿ ಏನು ವಿಶೇಷ, ಯಾವಾಗ ಜಾತ್ರೆ ಗೀತ್ರೆ ನೋಡೋದಾದ್ರೆ ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪೂಜೆ ನಡೆಯುತ್ತೆ, ಒಂದಿನ ಕಾರ್ತಿಕೋತ್ಸವ ಇರುತ್ತೆ. ಅವಾಗಂತೂ ಸಿಕ್ಕಾಪಟ್ಟೆ ಜನ ಇರ್ತಾರೆ, ಹಾಗೆ ಊಟ ಇರುತ್ತೆ, ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ. ಇನ್ನು ಬನ್ನಿ ದೇವ್ರ ದರ್ಶನ ತಗೊಳ್ಳೋಣ, ದೇವಸ್ಥಾನದ ಒಳಗಡೆ ಹೋಗೋಣ, ತೋರಿಸ್ತಾ ಹೋಗ್ತೀನಿ.
ಇನ್ನು ನಾನು ಹೋಗ್ಬೇಕಾದ್ರೆ ಜನ ಇದ್ದಿದ್ರು, ಅದೊಂಥರ ಖುಷಿ ಆಯ್ತು. ಯಾಕಂತ ಹೇಳಿದ್ರೆ ನಾನು ಅಂದರೆ ಯಾವುದೇ ಥರದ ಪೂಜಾ ಸಾಮಗ್ರಿಗಳನ್ನ ತಗೊಂಡು ಹೋಗಿರ್ಲಿಲ್ಲಾಗಿದೆ. ಡೈರೆಕ್ಟ್ ಆಫೀಸಿಂದ ವಿಡಿಯೋ ಮಾಡೋ ಸಲುವಾಗಿ ಸೀದಾ ಮರದಲ್ಲಿ ಮಾರುತಿ ದೇವಸ್ಥಾನಕ್ಕೆ ಬಂದೆ. ಆ ಟೈಮಲ್ಲಿ ಪೂಜೆ ಕೂಡ ಸಿಕ್ತು. ಇನ್ನು ನೀವು ನೋಡ್ತಾ ಇದ್ದೀರಾ, ಈ ಒಂದು ಕಟ್ಟೆ ಮೇಲೆ ಎಲ್ಲ ದೇವ್ರ ಫೋಟೋನು ನೆಲೆಸಿಟ್ಟಿದ್ರು. ಸೊ ಇದೆಂತ ಗೊತ್ತುಂಟಾ, ಒಂದು ದೊಡ್ಡ ಗಾತ್ರದ ಮರದಲ್ಲೇ ಮೂಡಿ ಬಂದಿರುವಂತಹ ಮರದಲ್ಲಿ ಮಾರುತಿ. ಹಾಗೆ ಇಲ್ಲಿ ಏನು ದೇವಸ್ಥಾನ ಉದ್ಘಾಟನೆಗೆ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ರು ಅದ್ರ ಬಗ್ಗೆ ಎಲ್ಲ ಇಲ್ಲಿ ಮಾಹಿತಿ ಕೊಟ್ಟಿದ್ರು. ಹಾಗೆ ಬರುವಂಥ ಎಲ್ಲರಿಗೂ ಇದೊಂದು ರಕ್ಷಣೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಊರಿಂದ ವಾಪಸ್ ಊರಿಗೆ ಹೋಗ್ಬೇಕಾದ್ರೆ ಅಥವಾ ಸಿಟಿಗೆ ಬರಬೇಕಾದ್ರೆ ಎಲ್ಲರೂ ಒಂದು ಕ್ಷಣಕ್ಕೆ ಇಲ್ಲಿ ವಿಶ್ರಾಂತಿ ತಗೊಳಕ್ಕಾಗಿರ್ಬೋದು. ಒಂದು ಏನೇ ಜೋರು ಮಳೆ ಬರಲಿ, ಗಾಳಿ ಬರಲಿ, ಏನೇ ಬಂದರೂ ಇಲ್ಲೊಂದು ರಕ್ಷಣೆ ಥರನೇ ಇದೆ. ಯಾಕಂತ ಹೇಳಿದ್ರೆ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ರೆಸ್ಟ್ ಮಾಡ್ಕೊಂಡು ಹೋಗ್ಬೋದು. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ರ ಪೂರ್ತಿ ಗಂಟೆ ಎಲ್ಲ ಹಾಕಿದ್ರು ಜನ, ಭಕ್ತಾದಿಗಳು. ಅದು ಶನಿವಾರ ಹೇಳ್ದಂಗೆ ಆಲ್ರೆಡಿ ತುಂಬ ಜನ ಪೂಜೆ ಮಾಡಿ ಹೋಗಿದ್ರು. ಸೊ ಇಲ್ಲಿ ನೋಡ್ತಾ ಇದ್ರ ಹೂವು ಆಗಿರ್ಬೋದು, ಹಣ್ಣಿಟ್ಟಿರೋದಾಗಿರ್ಬೋದು, ಹಾಗೆ ನೀವೇನು ಎದುರುಗಡೆ ನೋಡ್ತಾ ಇದ್ದೀರಲ್ಲ ಎಣ್ಣೆ ಬಾಕ್ಸ್ ಆಗಿರ್ಬೋದು, ಇಲ್ಲಿ ದೇವರಿಗೆ ಎಣ್ಣೆ ಹಾಕೋದಾಗಿರ್ಬೋದು, ಎಲ್ಲನೂ ಕೂಡ ಮಾಡ್ಬೋದು. ತುಂಬ ಚಂದ ಇತ್ತು. ಹಾಗೆ ಅಲ್ಲಿ ಹೋದ್ರೇ ಒಂಥರ ಅಟ್ಮಾಸ್ಫಿಯರ್ ಸೂಪರ್ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮನಸ್ತೃಪ್ತಿ ಆಗುವಂತಹ ಜಾಗ ಇದು ಅಂತಲೇ ಹೇಳ್ಬೋದು. ಯಾಕಂದ್ರೆ ನನಗೆ ಸೆಲ್ಫ್ ಅಂತಲೇ ಅನಿಸಿದ್ದು.
ಇನ್ನು ಫ್ರೆಂಡ್ಸ್, ನೀವೇ ನೋಡ್ತಾ ಇದ್ದೀರಾ, ಹಚ್ಚ ಹಸಿರಿನ ನಡುವೆ ಮರದಲ್ಲಿ ಮಾರುತ್ತಿರುವಂಥದ್ದು. ಸೊ ಇಲ್ಲೇನು ಮಳೆ ಇರಲಿ, ಚಳಿ ಇರಲಿ, ಗಾಳಿ ಇರಲಿ, ಎಲ್ಲರಿಗೂ ಒಂಥರ ನೆರಳಾಗಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಪೂರ್ತಿ ಸುತ್ತಲೂ ನೀವು ನೋಡ್ತಾ ಇದ್ರಲ್ಲ, ಕಾನನ ಮಧ್ಯದಲ್ಲಿ ದೇವಸ್ಥಾನ. ಸೊ ಇಲ್ಲಾದ್ರೂ ದಣದು ಬಂದಿರುವಂಥವ್ರಿಗೆ ನೆಲೆ ಅಂತಾನೆ ಹೇಳ್ಬೋದು. ಹಾಗೆ ಇಲ್ಲಿರುವಂತಹ ನಂಬಿಕೆನ ಅಪಾರ ಅಂತ ಆಲ್ರೆಡಿ ಹೇಳಿದ್ದೇನೆ. ಯಾಕಂತ ಹೇಳಿದ್ರೆ ಅಷ್ಟು ಜನ ಬರ್ತಾರೆ. ಇವತ್ತು ನಾನು ಅದಕ್ಕೆ ಮಧ್ಯಾಹ್ನ ಬಂದಿರುವಂಥದ್ದು. ಯಾಕಂತ ಹೇಳಿದ್ರೆ ಈವ್ನಿಂಗು ಅಥವಾ ಬೆಳಗ್ಗೆ ಬಂದರೆ ನಾನು ಸಿಕ್ಕಾಪಟ್ಟೆ ಜನ ಸಿಗ್ತಾರೆ. ಹಾಗಾಗಿ ಇಂಥ ಟೈಮಿಗೆ ಬಂದರೆ ಹೆಚ್ಚು ಜನ ಇರಲ್ಲ ಅಂತ ಬಂದೆ. ಇನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂಥರ ಸ್ವಚ್ಛ ಮನಸ್ಸು. ಯಾಕಂದ್ರೆ ಇಲ್ಲಿಗೆ ಬಂದರೆ ಅಷ್ಟು ಮನಸ್ಸಿಗೆ ನೆಮ್ಮದಿ ಆಗತ್ತೆ ಅಂತಾನೆ ಹೇಳ್ಬೋದು. ಸೊ ಗೊತ್ತಿಲ್ಲ, ನಾನು ಎಷ್ಟೋ ಈಗ ನಾನು ಯೂಟ್ಯೂಬ್ ಮಾಡಿ 1 ವರ್ಷದ 4 ತಿಂಗಳ ಹತ್ರ ಬಂತು. ಸೊ ಅನ್ಕೊಂಡಿದ್ದೆ ಪ್ರತಿದಿನನೂ ಪ್ರತಿ ಒಂದು ವಿಡಿಯೋ ಮಾಡ್ಬೇಕಾದ್ರೂ ಅನ್ಕೊಳ್ಳೋದು, ಇಲ್ಲ ಫಸ್ಟ್ ವಿಡಿಯೋ ಆಂಜನೇಯ ಸ್ವಾಮಿ ಮಾಡ್ಬೇಕು, ನಂತರ ಆಗಲಿಲ್ಲ, ನಂತರ ಹಿಂಗೆ ಎಷ್ಟೋ ಎಷ್ಟೋ ಸಲ ವಿಡಿಯೋ ಮಾಡ್ಬೇಕಂತ ಅಂದಾಗನೂ ವಿಳಂಬ ಆಗ್ತಿತ್ತು. ಆದರೆ ಇವಾಗ ಅಂಥ ಟೈಮ್ ಬಂದಿದೆ. ಮೋಸ್ಟ್ಲಿ ಕ್ಯಾಮ್ರಾ ಬರಬೇಕಿತ್ತೇನೋ, ಒಳ್ಳೆ ಶೂಟ್ ಆಯಿತು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಾಯಿತು. ಇನ್ನು ದೇವರನ್ನ ನೋಡೋಕ್ಕಂತೂ ನೆಮ್ಮದಿ ಅಂತಲೇ ಹೇಳ್ಬೋದು. ಎಷ್ಟೋ ಸಲ ಬಂದಿದ್ದೀನಿ ರೋಡ್ ಹತ್ರ, ಬಟ್ ದೇವಸ್ಥಾನದ ಒಳಗಡೆ ಒಂದ್ 2 ಸಲ ಬಂದಿದ್ದೆ. ಬಟ್ ಇವತ್ತು ಕಣ್ಣು ತೃಪ್ತಿಗಾಗುವಷ್ಟು ನೋಡಿದ್ದೇನೆ ದೇವ್ರನ್ನ ಅಂತ ಹೇಳ್ಬೋದು.
ಇನ್ನು ಈ ದೇವಸ್ಥಾನ ಬಂದು ಸಿರಸಿಯಿಂದ ಸರಿಸುಮಾರು 3 ಕಿಲೋಮೀಟರ್ ಇರತ್ತೆ. ಜೊತೆಗೆ ಇದು ಯಾವ ಏರಿಯಾದಲ್ಲ ಅಂತ ಹೇಳಿದ್ರೆ ಬೆಚ್ಗಾಂವ್ ಹತ್ರ ಎಸಳೆ ಕ್ರಾಸ್ದಲ್ಲಿ ಇರುವಂಥದ್ದು. ಸೊ ನಿಮ್ಗೆ ಎದುರುಗಡೆನೆ ಕಾಣುತ್ತೆ ದೊಡ್ಡದಾದ ಒಂದು ಮಂಟಪ, ದೇವಸ್ಥಾನ, ಜೊತೆಗೆ ದೊಡ್ಡದಾದ ಒಂದು ಮರ. ಸೊ ಅದನ್ನೆಲ್ಲ ನೀವು ನೋಡ್ತಾ ಹೋಗ್ಬೋದು. ಇನ್ನು ಬನ್ನಿ, ಇಲ್ಲಿರುವಂತಹ ಮೂರ್ತಿ ನೀವು ನೋಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ಎಲ್ಲ ಹೇಳ್ತಾ ಹೋಗ್ತೀನಿ, ಬನ್ನಿ.
ಇನ್ನು ಫ್ರೆಂಡ್ಸ್, ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಮೂರ್ತಿನ ತಂದು ಪ್ರತಿಷ್ಠಾಪನೆ ಮಾಡಿರುವಂಥದ್ದು ಅನ್ಸುತ್ತೆ. ಸೊ ಇಲ್ಲಿ ನೀವು ನೋಡ್ತಾ ಇರೋದು ಮೂರ್ತಿ. ಇನ್ನು ಈ ಕಡೆ ನೋಡ್ತಾ ಇದ್ರಲ್ಲ ಆಂಜನೇಯ ಸ್ವಾಮಿ, ಇದು ಮರದಲ್ಲಿ ಬಂದಿರುವಂತಹ ಮೂರ್ತಿ, ನೀವು ನೋಡ್ತಾ ಹೋಗ್ಬೋದು. ಸೊ ಇನ್ನು ನಿಮ್ಗೆ ಇಲ್ಲಿ ಅಷ್ಟು ಸ್ಪಷ್ಟವಾಗಿ ಕಾಣದೇ ಇರಬಹುದು, ಯಾಕಂದ್ರೆ ಪೂಜೆ ಎಲ್ಲ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇದ್ದೀರಾ ಇಲ್ಲಿ ಪೂಜೆ ಎಲ್ಲ ಮಾಡಿರುವಂಥದ್ದು, ಅದಕ್ಕೆ ಅಷ್ಟು ಸ್ಪಷ್ಟತೆಯಿಂದ ಕಾಣ್ತಾ ಇಲ್ಲ. ಬಟ್ ನಾರ್ಮಲ್ ಆಗಿದ್ದಾಗ ಇಷ್ಟು ದಿನ ಮುಂಚೆ ಇನ್ನೂ ಚೆನ್ನಾಗಿ ಕಾಣ್ತಾ ಇತ್ತು ಅಂತಲೇ ಹೇಳ್ಬೋದು. ಇನ್ನು ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ಗದೆ ಆಂಜನೇಯ ಸ್ವಾಮಿದು. ಇಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಇದು ಆಂಜನೇಯ ಸ್ವಾಮಿ ಬಾಲ ಅಂತೆ. ಸೊ ಇಲ್ಲಿ ನೋಡ್ತಿರುವಂಥದ್ದು ನೀವು ನೋಡ್ತಾ ಇದ್ರಲ್ಲ, ಮೋಸ್ಟ್ಲಿ ಅದೇ ಶೇಪ್ ಅನ್ಸುತ್ತೆ. ಸೊ
ಹ್ಮ್.
ಹಿಂದ್ಗಡೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನೀವೇನಾದರೂ ಸಿರ್ಸಿಲಿದ್ದೀರಾ, ಹಾಗಾದರೆ ಮಿಸ್ ಮಾಡದೆ ಈ ಒಂದು ಪ್ಲೇಸಿಗೆ ಬರಬೇಕು, ಬಂದಿರಬೇಕು ಅಂತ ಹೇಳ್ತೀನಿ. ಹಾಗೆ ಬೇರೆ ಊರಿಂದ ಬರ್ತಾ ಇದ್ದೀರಾ, ಬೇರೆ ಊರು ನೋಡ್ತಾ ಇದ್ದೀರಾ, ಹಾಗಾದರೆ ಮಿಸ್ ಮಾಡದೆ ಈ ಒಂದು ಪ್ಲೇಸಿಗೆ ವಿಸಿಟ್ ಮಾಡಿ. ಯಾಕಂತ ಹೇಳಿದ್ರೆ ಅಷ್ಟು ಚಂದ ಇರುವಂತಹ ಪ್ಲೇಸ್ ಇದು. ಹಾಗಾಗಿ.